One, two. Light. 1, 2, 3 light. Good morning Shwetu.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಂದ್ರೂ ನಮ್ಮ ಸ್ಪರ್ಶಾಂದ ಬರ್ಡೇ ಐತಿ. ಆಕಿ ಎದ್ದು ರೆಡಿ ಆಗೋದ್ಬಿಟ್ಟು ನಾವಿಬ್ರು ಎದ್ದು ಲಘು ಜಕಾಯಿಕ ಮಾಡಿ ರೆಡಿ ಆಗೇವಿ.
ಹೌದು. ಹೌದು.
ಬರ್ಡೇ ಗರ್ಲ್ ಇನ್ನ ಮಕ್ಕೊಂಡಾಳ.
ಹೌದು, ನಮ್ಮ ಸ್ಪರ್ಶ ಅವ್ರು ಯಾವಾಗ ಹೇಳ್ತಾರಂತೆ ವೇಟ್ ಮಾಡತ್ತೇನೆ. ಯಾಕೆ ಉಮ್ಮ ಕೊಟ್ಟು ಉಮ್ಮ ಕೊಟ್ಟು ತಿನ್ಬೇಕಂತದ ನಾನು ಇವತ್ತು.
ಸೊ ಈಗ ನಾನು ಕೆಳಗೆ ಹೋಗಿ ಏನ್ ಕೆಲಸ ಐತಿ ಮುಗಿಸ್ಕೊಂಡ್ ಬರ್ತೇನೆ. ಆಕಿ ಎದ್ಲಂದ್ರ ನೀರ್ ಬಿಡ್ರಿ.
ಓಕೆ, ನಂದು ಸ್ನಾನ ಆಗೈತಿ.
ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ, ಇವ್ರೊಂದ್ ಕಡೆ ನಾವೊಂದ್ ಕಡೆ ನೋಡೋಣ ಏನೇನ್ ಆಕೈತಿ ಅಂತ ಹೇಳಿ.
ಏನೇನು ಹೆಂಗೆ ಹೆಂಗೆ ಸೆಲೆಬ್ರೇಷನ್ ಮಾಡ್ತೇವಂತ ತೋರಿಸ್ತೀವಂತ ನಡ್ರಿ.
Hi, welcome back to my YouTube channel Belagavi Chitte.
ಎದ್ಲೋ birthday girl ಎದ್ಲೋ.
Happy birthday Sparsha.
Happy birthday Sparsha.
ಯಾರ್ ಫಸ್ಟ್ thank you ಕೊಡು.
ಅಜ್ಜಾಗ ಅಜ್ಜ ಕೊಡ್ತಾ.
ಬ್ಯಾಡ ಬೇಡ,
ಬೇಡ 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 ಬೇಡ, ಆಮೇಲೆ ಆಮೇಲೆ ಸಿಗೋಣಂತ ಬ್ರೇಕ್ಗೆ ಬಾದ್.
ಬ್ಯಾಡ ಬಿಡು, ಬೇಡ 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 ಬೇಡ.
ಇಷ್ಟ್ ಲಘು ಹೊಂಟಿಯಪ್ಪಿ?
ಇಲ್ಲ, ಈಗ ರೆಡಿ ಆದ್ನಿ.
ಹಾ. ಹೌದಾ? ಏ ಅಕ್ಕ ವಿಶ್ ಮಾಡಕ್ ಬಂದಾಳ ನಿಂಗೆ. ಹ್ಯಾಪಿ ಬರ್ಡೇ ಕೊಡು.
Happy birthday.
ಎಷ್ಟು ಓಡಾಡತ್ತಾಳ.
ಏನ್ ಬೇಕು ನಿಂಗೆ ಗಿಫ್ಟ್?
I ನೋಡ ಅಕ್ಕ ಏನ್ ಗಿಫ್ಟ್ ಬೇಕು ಕೇಳತ್ತಾಳ ನೋಡು ಶೋನು.
ನಾ ತಂದೇನಿ, ನನಗೆ ಕೊಡೋದಿಲ್ಲ.
ನಂಗ?
ಹಾ, ನಾ ಅಪ್ಪಗಷ್ಟ ಕೊಡ್ತೇನೆ.
ಅಯ್ಯೇ ಶೋನು ಗಿಫ್ಟ್ ಅಂತ ನೋಡು, ಲಘು ತಗೋ. ಐ ಹಂಗ್ ಮಾಡ್ಬಾರ್ದು,
ಬಾಲ ಗುಟ್ನು.
ಹಂಗ್ ಮಾಡ್ಬಾರ್ದು ಶೋನು.
ನಾನು ನಿಂಗೆ ಇವತ್ತು ಕೇಕ್ ಕೊಡೋದಿಲ್ಲ ನೋಡ.
ಓ ಕೇಕ್ ತಂದಾಳಂತ ಅಕ್ಕ. ವಾವ್
ಬಾಲ ಗುಟ್ನು ಬಾ.
ಬಾ. ಅಯ್ಯ ಜಾನ್ಮರಿ ಈಗ ಇದಾಪಿ ಇನ್ನ ಜಾಕಿಲ್ಲ.
ಈಗ ಇದ್ದಾಳ. ಎಷ್ಟು ಇಯರ್ಸ್?
3 ಕಂಪ್ಲೀಟ್ ಆತಕ್ಕಿಗೆ.
3 ಕಂಪ್ಲೀಟ್ ಆತ.
ಹಾ.
ಅಯ್ಯೋ, ಎಷ್ಟು ಲಗುಟ್ನ.
ಸೋನು ಬರ. ಏ
Happy birthday, happy birthday, happy birthday, happy birthday, happy birthday.
thank you thank you ಅಕ್ಕ.
ಏನಾತ?
ನಾಚ್ಕೋತಾಳ ಅಕ್ಕಿ.
ಸ್ಕೂಲಿಗೆ ಕಳಿಸ್ತೀರಿ?
ಕಳಿಸ್ತೇವಪ್ಪ ಈಗ. ನೋಡ್ರಿ, ಅಪೇಕ್ಷಾ ಕಡೆ ಹೋಗ್ಲಿಲ್ಲ, ಆಕಾಂಕ್ಷ ಕಡೆ ಆದ್ರೆ ಎತ್ಕೋ ಹಾಕತ್ತಾಳ.
Happy birthday. Happy birthday.
Thank you ಅಂತ ಅನ್ಬೇಕ.
Thank you.
Again, again, happy birthday.
Happy birthday ಕೂಡ ಅಜ್ಜಿಗೆ. ನೋಡ್ರಿ, ನನ್ನ ತೊಡಿ ಮೇಲೆ ಹತ್ ಕೂತಾಳ. ಹಂಗೆ ಮಾಡಬಾರ್ದು. Thank you ಅನ್ನ ಅಜ್ಜಿಗೆ.
Happy birthday. Happy birthday. ಅಲ್ಲಿ ಏನದ?
Thank you ಕೊಡು, thank you ಕೊಡು. ಹಚ್ತೇನೆ, ಸಾಂಗ್ ಹಚ್ತೇನೆ. Thank you ಕೊಡು ಅಜ್ಜಿಗೆ. ಕೈ ಬಿಡು ನನ್ನ ಚೊನ್ನು.
ಐ ನಾಚ್ಕೋತೈತೆ, ಸದ್ಗುಣದ ಕಲ್ತೈತೆ ಅದು.
ಅಯ್ಯ, ನಾಚ್ಕೋತ. ದೊಡ್ಡಾಕೆ 3 ವರ್ಷ ಆತ್ಲ ಈಗ, ಅದಕ್ಕೆ ನಾಚಕತ್ತಾಳ ಆಕಿ.
I I I ಬುಚ್ಚ ಮಾಡ್ಸೋ ಅದಕ್ಕ.
ಚನ್ನು. ಬುಷ ಎಣ್ಣೆ ಹಚ್ಚಿ ಬುಷ ಮಾಡಿಸ್ತಾಳ ಅವ್ರ ಮಮ್ಮಿ.
ನೀ ಇದ್ರ ಬರೋಬ್ಬರಿ ಆಕೈತೆ ಅದಕ್ಕೆ.
ನಾ ಹೆಂಗ್ ಮಾಡಿಸ್ಲಿ?
ಬುಚ್ಚ
ನಾ ಹೋಗೋಣಲ್ಲ ಈಗ.
9ಕ್ಕೆ ಹೋಗುನಪ್ಪ.
ಇವ 8 ಆತ್ ನಡಿ. ಜಳಕ ಮಾಡಿದೆ ಎಣ್ಣೆ?
ಏನ್ ಮಾಡ್ತೀನಿ ತಗೋ.
ಮಾಡಿ ಬರೋಕ್ ನಾನು ಇದಕ್ಕೆ ಜಳಕ ಮಾಡಿಸ್ತೇನೆ.
Thank you ಅನ್ಬೇಕ.
ತಾನ ಹ್ಯಾಪಿ ಬರ್ಡೇ ಬರ್ಬೇಕ.
Thank you ದಪ್ಪ.
ತಗೋ, ಮೆನಿ ಮೆನಿ ಹ್ಯಾಪಿ ಆಫ್ the day team. ದೊಡ್ಡರಾದ್ರಿ ನೀವೀಗ? ಎಷ್ಟು ದೊಡ್ಡರಾದ್ರಿ ನೀವು?
3 years.
ಅಯ್ಯೋ, ಮುಂದಿನ ವರ್ಷ ಮದುವೆ ಮಾಡೋಣ.
ಮದ್ವಿ ಆಗ್ತಿ?
ಎಲ್ಲ ಎಲ್ಲ ಆಗತ್ತಾರಲ್ಲ.
ಎಲ್ಲರೂ ಆಗ್ತಾರ.
ಹಾ, ನಿನ್ನ ನಾ ಬೇರೆ ಸಪ್ರೇಟ್ ಇದೀನಿ ಕೇಳ ಹೋದ್ರ. ಚಲೋ.
ನಮ್ಮ ಬರ್ಡೇಗೆಲ್ಲ ಶೂಸ್ ಅನ್ನ ಹಾಕೊಳಕತ್ತಾಳ ತಾನ. ಸೊ ಫೈನಲ್ ಹೆಂಗ್ ರೆಡಿ ಆಕೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ ಈಗ. ಟರ್ನ್. Wow, cute cute. ನಡ್ರಿ, ಅಜ್ಜ ಅಜ್ಜಿಗೆ ತೋರ್ಸ ನಡ್ರಿ. ಡ್ರೆಸ್ ತೋರಿಸ್ ಬಾ ನಿಂದ. ಎತ್ಕೊಲ್ಲ ನಾನು. ಬಾ ಸ್ಪರ್ಶ ಅಪ್ಪಿ.
ವಾವ್ ಸ್ಪರ್ಶ.
ಸೂಪರ್.
Original.
ಏ, happy birthday to you.
Happy birthday, happy birthday.
Happy birthday to you.
ಹುಟ್ಟುಹಬ್ಬದ ಶುಭಾಶಯಗಳು. ನನಗೊಂದು ಮಾತು ಕೊಡಪ್ಪ.
ಸರಿ.
ಟೀಚರ್ ಏನು ಕೊಡ್ತಾರ? ಗಿಫ್ಟ್ ಕೊಡ್ತಾರ.
ಹೌದಾ?
ಹೌದಪ್ಪ.
ನನಗೊಂದು ಮಾತು ಕೊಡಪ್ಪ ಇಲ್ಲಿ. ಸಾಕ್ ಬಿಡಪ್ಪ, ಸಾಕ್ ಬಿಡು ನನ್ನ.
ಚಂದ.
ಸ್ಪರ್ಶ ತಕ್ಕೊಂಡಿ ಫೋಟೋ ಮಸ್ತ್ ಕಾಣತೈತಿ. ಡಾನ್ಸ್ ಮಾಡ. ಅಪ್ಪ ನೋಡು, ಚಂದಾಗ್ ಮಾಡ. ಹಾಕೋ ಬ್ಯಾಗ್ ಹಾಕೋ ಅಪ್ಪಿ. ನಿನ್ ಬ್ಯಾಗು ಸೇಮ್ ಐತ್ ನೋಡಿ, T shirt same, clip same. ಹಾಕ್ಲೇನ?
ಇಲ್ಲ.
Black, black, black.
ಉಲ್ಟಾ ತಡಿ, ಹೊಳಸ್ತೀನಿ ನಾ. ಹೊಳಸ್ಲಿ? ಓಕೆ, ತಾನ ಆತ. ಬಾಯ್ ಮಾಡ ಅಜ್ಜಾಗ.
ಬಾಯ್ ಚೆನ್ನು. ಹಾಂ, ತಗೊಂಡು.
ಬಾಯ್ ಮಾಡ ಅಕ್ಕಾಗ, ಅಜ್ಜಾಗ ಬಾಯ್ ಮಾಡು.
ಬಾಯ್ ಬಾಯ್.
ಎಲ್ಲದ ಬಿಟ್ಟು ಬರ್ತೇನೆ ರೀ.
ಹ್ಞೂ ಹ್ಞೂ
ಬಾ, ಅಕ್ಕನೂ ಬರ್ತಾ ಬಾ.
ಬಾಯ್.
ಅಕ್ಕನೂ ಬರ್ತಾ ಬಾ ಬಿಡಾಕ. ಅಕ್ಕ ನಾನು ಬರ್ತೇವೆ ಬಾ. ಲಘು ಪಾಪಿ. ನೋಡ್ರಿ, ನಮ್ಮ ಕಿಡ್ಡು, ನಾನು ಮತ್ತು ಸ್ಪರ್ಶ, ನಮ್ಮ ಸ್ಪರ್ಶನ ಸ್ಕೂಲಿಗೆ ಬಿಡಾಕ ಹೊಂಟೀವಿ. ಟೈಮ್ 10:10 ಆತ. ಇವತ್ತು ಸ್ವಲ್ಪ ಲೇಟ್ ಆತ. ಆಕೆ ರೆಡಿ ಆಗಾಕ ಕೊಯ್ ಕೊಯ್ ಅಂದ್ಲ. ಸೊ ಹಂಗಾಗಿ ನಡ್ರಿ ಬಿಟ್ಟು ಬರೋಣ.
A few moments later.
ನೋಡ್ರಿ, ನಾನು ಪಪ್ಪ ಈಗ ಸ್ಪರ್ಶನ್ ಬರ್ಡೇ ಮಾಡಾಕ ಸ್ಕೂಲಿಗೆ ಹೊಂಟೀವಿ. ನಡ್ರಿ, ಸ್ಪರ್ಶನ್ ಬರ್ಡೇ ಮಾಡಿ ಬರೋಣ ಅಂತ ಸ್ಕೂಲ್ ಒಳಗ. ಹಾ, ಹೊಲ್ಸಾಕೈತಿ ಡ್ರೆಸ್ ಅಂತ ಕಟ್ ಎಲ್ಲ ತಿನ್ನೋದು.
ಓ, ಅಲ್ಲಿ ಸರ್.
ಹಾ, ನಾ ಕಪ್ ಕೇಕ ತೊಗೊಂಬಂದ್ಬಿಟ್ವಿ.
ಅದ್ರ ಮೇಲೆ ಎರಡು ಮೇಣಬತ್ತಿ ಹಚ್ಚಿ ಕಟ್ ಮಾಡಿ.
ಹಾಂ,
ಇಲ್ಲ ಅಂದ್ರೆ ಅವು ಕಟ್ ಮಾಡಿ ಕೊಡಾಕ.
ಹಲೋ, ಸರಿ ಕೊಡ್ಬೇಕು ನಿಮ್ಮ ಟೀಚರ್ಗೆ, ಸರ್ಗೆ, ಎಲ್ಲರಿಗೂ ಕೊಡ್ಬೇಕು. ಹಾಂಪ್ಪ, ಅಲ್ಲಿ ಹ್ಯಾಪಿ ಬರ್ತ್ಡೇ ಮಾಡ್ತಾರೆ ಎಲ್ಲರೂ. ಹಾಂ, ದೊಡ್ಡ ಕೇಕ್ ಬೇಕಾಗಿತ್ತು.
ಅದ ಹುಡುಗರಿಗೆ ಕಟ್ ಮಾಡಿ ಕೊಡಾಕ.
ಕೊಡಾಕ್ಬಿಡ ಹುಡುಗರಿಗೆ.
ಸೌಂಡ ಕೇಳಿಸ್ವಾತ್ರಿ ಕರೆ.
ಹೌದಾ?
ಹಾಂ, ನೀ ಯಾಕೆ ಕುಂದ್ರಕಂತಿದೆ? ಇಲ್ಲೆಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಮಾಡ್ತಾರೆ. ಓಕೆ.
ಪಾಪಡಿ ತಿನ್ನಂಬ್ರಿ ಪಾಪಡಿ. ನಮ್ಮ ಪವನ್ ಅಣ್ಣನ ಬರೋಬ್ರಿ.
ಹಾ, ಅವ್ರು ಜೋರ್ ಮಾತಾಡ್ತಾರ.
ಜೋರ್ ಮಾತಾಡ್ತಾನ, ನಮ್ಗೆ ಜೋರ್ ಮಾತಾಡಕ್ ಬರ್ತಾರ ಆಕೆ ತರ. ಪವನ್ ಅಣ್ಣ ಬರೋಬರ್ ಮಾತಾಡ್ತಾನ.
ಲೈವ್ ಲೈವ್ ತೋರ್ಸಂದಾನೆ, ಲೈವ್ ತೋರ್ಸಂದಾನೆ.
ಹಾ, ಲೈವ್ ಇಲ್ರಿ, ವಿಡಿಯೋ ಲಾಗ್ ಮಾಡಕ್.
ನೋಡ್ರಿ ಅಲ್ಲಿ ಹುಡುಗರು ಹೆಂಗ ಆಟ ಆಡತ್ತಾವ.
ಹಾಡ ಹಚ್ಚಿದ್ರು ಕಾಪಿರೈಟ್ ಸ್ಟ್ರೈಕ್ ಬೀಳ್ತೈತ್ರಿ.
Happy birthday to you. Happy birthday to you. Happy birthday to you, Happy birthday to you. May God bless you. May God bless you. Happy birthday to you, Sparsha. Happy birthday to you.
ನೋಡ್ರಿ, ಕೇಕ್ ಕೊಡ್ರಿ ಎಲ್ಲಾರು. ನಮ್ ಸೌಂಡ್ ಕೇಳ್ಸಂಗಿಲ್ಲ ಬಿಡ್ರಿ.
ಹಾಂ, ಟೀಚರ್ಗೆ, ಸರ್ಗೆ, ಎಲ್ಲರಿಗೆ ಕೊಡು.
ಹಾ ಮೇಡ. ನೋಡು.
ಏನ್ರಿ ಅಕ್ಕಾರ, ಸ್ಪರ್ಶ ಕಡೆಯಿಂದ ಕೊಡಿಸ್ತೇನೆ, ನೀವ ಕೊಡತ್ತೀರ?
ಅಪ್ಪಿ ಇದು ಕೊಡು, ಆಕೆ ಕಡೆ ಗಿಫ್ಟ್ ಇದು ಕೊಡ್ಸೋಣ,
ಅಲ್ಲಿ
ಹಾ ಹಾ ಕೊಡ್ತೀರಿ
ಗಿಫ್ಟ್ ಕೊಡ್ಸೋಣ.
ಅಲ್ಲಿ ಸರಿ ಕೊಡು.
ನಂಗ.
ಅಪ್ಪ ನೀನೇ ತಗೋ, ನೀವು ತಗೊಂಡ್ರಿ ಮತ್ತೆ ಯಾರು ಉಳ್ದಾರ ನೋಡಿ.
ಆತ್ರಿ.
ಹಾ ಬರ್ರಿ, ಆಮೇಲೆ ತಿಂದ್ಮೇಲೆ ಗಿಫ್ಟ್ ಕೊಡೋಣ್ರಿ.
ಹಾಂ, ಆಯ್ತು ಆಯ್ತು, ಕೊಡೋಣ. ಜೋರು ಮಾತಾಡ್ರಿ, ಜೋರು ಮಾತಾಡ್ರಲ್ಲ.
ಅಪ್ಪಿ ನೀ ಕುಂದ್ರ ಬಾ, ನಿನ್ ಟೇಬಲ್ ಕುಂದ್ರ.
ಕುಂದ್ರು, ನೀನು ಕುಂದ್ರಲ್ಲ, ಅವ್ರು ಕೂಡ ಕುಂದ್ರಬೇಕು, ಅವ್ರು ಕೂಡ ಎಲ್ಲ ಕೂಡ ಕುತ್ಕೊಂಡು ತಿನ್ಬೇಕು. ಹೋಗು.
ಚಲ್ತೀನಿ,
ಸರಿ ಸರಿ ಸರಿ.
ನಿಂಗೆ ಕೊಡ್ತೇನೆ ಬಾ.
ಕಡಿಮೆ
ಅಲ್ಲಿ ಕೊಡು.
ಕೊಡು, ಕೊಡು,
तिचा लागूनच संपणार नाही मम्मी आले म्हटल्यावर. Come here. Give her. Say thank you, no?
Vibhuti
Vibhuti, say thank you. Thank you.
ಕೊಡು ದಾದಾ, ಕೊಡು ಕೊಡು, ಎಲ್ಲರಿಗೂ ಕೊಡು,
ಕೊಡ.
ಎಲ್ಲರಿಗೂ ಕೊಡ್ಬೇಕು.
ಎಲ್ಲರಿಗೂ ಕೊಡು, ಕೊಡು
ನಿಂದು ಐತಿ, ನಿಂಗೂ ಐತಿ.
ಕೊಡು ತಿನ್ನು.
ಇವ ಎಲ್ಲ
ಕೊಡು. ನನ್ ಜೊತೆ.
ಟೀಚರ್ ಕೊಡು.
ಟೀಚರ್ ಜೊತೆ ಅಂದ್ರೆ ಗಪ್ಪ ಹಾಕಾರ.
Say thank you, na?
ಹಾ.
ಹ್ಞೂ,
Say thank you.
Thank you.
ನಾವು ಹಿಂಗೆ ಮಾಡ್ತಿದ್ದೆ ಬಿಡ್ರಿ.
Thank you, no?
Thank you.
ನಾವು ಹೇಳಿದ್ರೆ ಕೇಳೋದಿಲ್ಲ ಅವ್ರು.
Say thank you. That hand. Left hand.
ಹಾಂ, ನಂಗೊಂದು ಬಂತು.
A few moments later.
ನೋಡ್ರಿ, ನಮ್ಮ ಸ್ಪರ್ಶನ್ ಕರ್ಕೊಂಬಂದು ಊಟ ಮಾಡಿ ಮಲ್ಕೊಂಬಿಟ್ವಿ ನಾವು, ನಿದ್ದೆ ಹತ್ತಿತ್ತ. ಆಮೇಲೆ ನೆಕ್ಸ್ಟ್ ಈಗ ಟೈಮ್ ಬಂದು 5:30 ಆಗೈತಿ. ನಮ್ಮ ಸ್ಪರ್ಶನ್ ಬರ್ಡೇದ ಡೆಕೋರೇಷನ್ ಮಾಡ್ಬೇಕು, ಬಟ್ ಯಾರೂ ಇಲ್ಲ ಮಾಡಕ್ಕೆ. ಇಷ್ಟ ನಾನು ಬ್ಲ್ಯಾಕ್ ಪಡ್ದ ಹಾಕಿಟ್ಟೇನಿ. ಈಗ ರಾಹುಲನು ಬರ್ಡೇ ಪಾರ್ಟಿ ಮಾಡಕ್ಕೆ ಹೋಗ್ಯಾನ, ಬಂದ ಕೂಡಲೇ ಮಾಡ್ತೇನಕ್ಕ ಅಂತಂದಾನ. ಇವ್ರು ನೋಡಿದ್ ಇವರು ಇದಕ್ಕೆ ಹೋಗ್ಯಾರ ಊರಿಗೆ. ಯಾಕೆ ಹೋಗ್ಯಾರಪ್ಪ ಅಂದ್ರೆ ಅಲ್ಲೇ ಒಬ್ರು ತೀರ್ಕೊಂಡಿದ್ರೆ, ಹಿಂಗಾಗಿ ಇವತ್ತು ದಿವಸ ಐತ ಹೋಗ್ಯಾರ ಮಮ್ಮಿ ಮತ್ತು ಇವ್ರ. ಸೊ ಹಾಗಾಗಿ ಸ್ವಲ್ಪ ಕೆಲಸಗಳು ಎಲ್ಲ ಡಿಲೇ ಆಗತ್ತವ ಸ್ಪರ್ಶನ್ ಬರ್ಡೇದು. ಏನಿಲ್ಲ, ಸಂಜೆ 7 ಗಂಟೆ ಅಂದ್ರೆ ಅವರು ಬರ್ತಾರೆ, ಆಮೇಲೆ ಎಲ್ಲರೂ ಕೂಡಿ ಬರ್ಡೇ ಸೆಲೆಬ್ರೇಟ್ ಮಾಡ್ತೇವಂತ. ಇನ್ನೇನು ಸ್ವಲ್ಪ ಟೈಮ್ ಒಳಗೆ ಡೆಕೋರೇಷನ್ ಸ್ಟಾರ್ಟ್ ಮಾಡೋಣ. Wow, juice.
ಇದು ಮಾಡೋದು.
ಹಾ,
ಐತಿ ಎಲ್ಲಿದ್ರಾಗ ನಡಿಪ್ಪ.
ಏನಪ್ಪಿ?
ಏನು ಒಯ್ಬೇಕು ಒಳಗ?
ಅದ ಮ್ಯಾಂಗೋ ಜ್ಯೂಸ್ ಕುಡಿಯೋ. ಕೇಕ್ ತಂದ್ರಿ?
ಹೇಳಕ್ ಬರೋಲ್ಲ.
ಇಲ್ಲ, ಕೇಕ್ ಇನ್ನೂ ರೆಡಿ ಆಗಿಲ್ಲ,
ಯಾಕೆ ಲೇಟ್ ಆತ್ಲ?
ಫ್ರೆಶ್ ಮಾಡತ್ತಾರ.
ಹೌದೇನು?
ಅದಕ್ಕೆ ಸ್ಪೆಷಲ್ ಸ್ಪೆಷಲ್ ರೆಡಿ ಆಗ್ಬೇಕಲ್ಲ.
ತೆಗೆದು ಕೊಡ್ಲಿ.
ಬಂದ ಇವ, ಈಗ ಬಂದನ?
ಈಗ ಬಂದಾನ ರೂಮ್ ಸಾಕ್. ಬಂದ್ ಕೂಡ್ಲೆ ಕೆಲಸ ಆತೇನೆ ನಿಮ್ಗ?
ಹಂಗೇನಿಲ್ಲ,
ಖುಷಿ ಐತಿ.
ಖುಷಿ ಐತ್, ಮಗಳ ಬರ್ಡೇ ಐತಂತ.
ಪಾರ್ಟಿ ಕೊಡ್ಸಾರ ಬರೋದು.
2 ತಾಸ್ನಾಗ ಬಂದ ಮತ್ತೆ.
ಹೌದಾ? ಜೋರ.
6 ಗಂಟೆಗೆ belagav ಹಚ್ಚಿದ್ದು ನಾವು.
ಹ್ಮ್
5 ಗಂಟೆ ಕೊಡ್ಸಾರ.
ಹ್ಮ್ ಗಂಟೆ ಹಾಕಕ್ ಬರೋತಂಗ.
ಏನ್ ಚಲೋ ಇದೆ ಬಲೂನ್.
ಏನು ಕೈ ಸಿಗುತ್ತೋ?
ಅಲ್ಲಿ ನೋಡ, ಅವ್ನ ಬಟ್ಟೆ ಹೆಂಗ್ ತಕೊಂಡತ್ ನೋಡ್ದ.
ಮಣ್ಣು ಹೊಡಿತೈತೋ, ಕೈ ಮುರಿತೈತೋ.
ಹೊಡಿಲಿ ಬಿಡು ಬಲೂನ್, ಕೈಯಲ್ಲಿ ಮುರ್ಕೊಂಡಿ.
ಅದ್ರಲ್ಲೇ ಮಾಡಿ. ವರ್ಷ ಫುಲ್ ಖುಷಿ ಆಗ್ಬಿಟ್ಟೈತಿ. ಅಪ್ಪಿ, ನಿನ್ ಡ್ರೆಸ್ ಕಲರ ಮತ್ತ ಅದ ಬಲೂನ್ ಸೇಮ್ ಐತ್ ನೋಡ. ನೋಡ್ರಿ ರಾವ್ಲ.
ದೊಡ್ಡದಾಗೈತೆ.
ಅದ ಹಂಗ ಅದ್ರಲ್ಲೇ ಉಬ್ಬಾತೈತೆ ಅಂದ್ಕೂಡ್ಲೆ ಎಷ್ಟು ದೊಡ್ಡದ್ ಮಾಡ್ಬಿಟ್ಟೇನ. ಏ, ಎದ್ರಲ್ಲೇ ಹಾಕತ್ತೀರ ಹವಾ?
ಸೈಕಲ್ ಹವಾ ಹಾಕೋದ್ರಲ್ಲೇ ಹವಾ ಹಾಕತ್ತೇವ್ ನಾವು. ಹವಾ ಹಾಕತ್ತೇವ್ ಹವಾ.
ಬಾರಿ ಬಾರಿ ಐತಿಪ್ಪ ನಿಮ್ ಹವಾ.
ಬೇಕೇನ್ರಿ ನಿಮ್ಗಟ್ಟ ಹವಾ?
ಬ್ಯಾಡ.
ನೋಡ್ರಿ, ಫೈನಲಿ ಡೆಕೋರೇಷನ್ ಅಂತೂ ರೆಡಿ ಆಗೈತಿ. ವಾವ್ ವಾವ್! ಏ, ಇಬ್ರು same same?
Birthday girl, birthday girls.
Birthday girls ಇಲ್ಲ, ಆಂಟೀಸ್ ಅಂಡ್ ಗರ್ಲ್ಸ್
ಸೇಮ್ ಆಗೈತಿ.
ಸೇಮ್ ಆಗೈತಿ, ಚಂದ ಆಗೈತಿ. ನೀವೊಂದು purse
Same same different.
ಸ್ವಲ್ಪ ಇದ ಮುದುಡಿ ಮುದುಡಿ ಐತಿ ಅದ ನೀ.
same same puppy same.
ನೀವು ಸ್ವಲ್ಪ ಹೈಟ್ ಇದ್ರೆ ಯಾಕೆ ಸ್ವಲ್ಪ ಗಿಡ್ಡದ.
ಹಾ, ಮತ್ತ ಕೇಕ್ ತೊಗೊಂಬರ್ಬೋದು, ಕಟ್ ಮಾಡೋದು ಅಷ್ಟೇ ಐತಿ ಈಗ.
ಏನಿಲ್ಲ, ರೌಂಡ್ ಜತನ ನೀವು ಇದು ಸೋಫಾಕ್ ಒಂದಿಟ್ಟ ಇದನ್ನ ಹಾಕೋರ.
ಹಾ ರೀ.
ವಿಷಯ ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ.
ಕೊಡು. ಕೊಡು, ನಂಗ ಕೊಡು.
ಕೊಡು ಕೊಡು ಕೊಡು.
ಇಡಿ. ಏನೈತಿ ನಿಂದ ಇವತ್ತ? ಯಾರ್ದ? ನಿಂದ ಬಕ್ಕಿದೈತಿ, ನಂದು ಐತಿ ಬರ್ಡೇ. Happy birthday.
Thank you ಅನ್ಬೇಕು.
Party ಎಲ್ಲೈತಿ? ಪಾರ್ಟಿ ಪಪ್ಪ, ಪಾರ್ಟಿ ಪಪ್ಪ ಕೊಡಿಸ್ತಾರ.
ಓಕೆ.
ಏನೈತಿ ಇವತ್ತಿನಿಂದ?
Happy birthday.
ಯಾರ್ದೈತಿ? ನಂದ?
ನಂದೈತಿ.
ನಂದೈತಿ.
ನಂದೈತಿ ಫಸ್ಟ್.
ಫಸ್ಟ್ ನಿಂದೈತೇನ? ಓಕೆ.
ನಿಂದ ಹ್ಯಾಪಿ ಬರ್ತ್ಡೇ ಐತಿ.
ಹೌದು. ಅಜ್ಜಂದ ಯಾವಾಗ?
ಈಗ ಮೇಲೆ.
April April
ಆಮೇಲೆ April.
Apple.
April 1.
Apple first.
ಹಾಂ.
ಒಂದು ಸೆಕೆಂಡ್ ರೀ.
Smile.
1 2 3 smile.
Appi, smile.
Okay, very good.
Happy birthday.
Happy birthday to you.
ಇಲ್ಲ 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 ಇಲ್ಲ.
ಓಕೆ, ನೀವು ಹುಡುಗರು ಈ ಸೈಡ್ ಬರ್ರಿ, ನಾನು ಪಪ್ಪ ಮಮ್ಮಿ ಸ್ಪರ್ಶ ತಗೋತೇವೆ.
ಅಲ್ಲ, ಪಪ್ಪನ್ ಸ್ಮೈಲ್ ನೋಡಲ್ಲ.
ನಿನ್ನ ಅವ್ನು ಹಿಂಗ್ಯಾಕ?
ಅಪ್ಪನ್ ಸ್ಮೈಲ್ ನೋಡಲ್ಲ.
ಏ ಏ, ಏ, ಬಜ.
ಇಲ್ಲ ಇಲ್ಲ ಸ್ಪರ್ಶ.
One, Sonu, ಅಲ್ಲಿ ನೋಡು ಲೈಟ್. 1 2 3 ಲೈಟ್. ಅಲ್ಲಿ ನೋಡಲ್ಲಿ ಕಿಡ್ಡೋಕ ನಗತ್ತಾಳ ನೀನ್ ನೋಡಿ.
ಏಯ್, ಹಂಗ ಮಾಡ್ಬೇಡ.
ಹೆಂಗ್ ನಗತ್ತಾಳ ಕಿಡ್ಡೋಕ? ಕಿಡ್ಡೋಕ ನೋಡಿ ಹೆಂಗ್ ನಗತ್ತಾಳ. ಏ ಕಿಡ್ಡೋಕ.
ಏ, ಅವು ಫೋನ್ ಚಂದ ಬರ್ತಾವ, ಚಂದ ಅದ.
ಚಂದ ಬರ್ತದೆ.
ಹಾ.
ಇರ್ಲಿ ಬಿಡು.
ಹಾ, ಚಂದಾಗಿ ಚಂದಾಗಿ.
ಇಲ್ಲಿ ನೋಡ್ಲ, ನೀರ ಮುಂದ್ ನೋಡ, ನೀರ ಮುಂದ್ ನೋಡು.
ಸ್ಮೈಲ್.
ಹಾ ಸೋನು, ಕೇಕ್ ಕಟ್ ಮಾಡೋಣ ಬರ್ರಿ ಪಟ್ನ.
ಆಕಾರ
ಅಲ್ಲಿ ನೋಡ.
ಚಂದ ಸ್ಮೈಲ್.
ಇಲ್ಲಿ ನೋಡ, ನೋಡ್ ನೀ ಪಟ್ನ.
ಇವ ಬಾಂಬ್ ಬ್ಲಾಸ್ಟ್ ಆದಂಗ ಆದೈತಿ.
ಓಂ ಜಯ ಜಗದೀಶ್.
ಹರೇ ಸ್ವಾಮಿ ಜಯ ಜಗದೀಶ.
ಹಾ,
ಅಕ್ಷತ ಅನ್ಬೇಕ.
ಶಾಮಿ ಮಾಡು, ಶಾಮಿ ಮಾಡು, ಶಾಮಿ.
ಯಾರ ಅಕ್ಷತ?
ಹುಡುಗಿಲ್ಲ?
ಅಲ್ಲ.
ನಮಗೂ
ಹಾಕೋತೈತಿ. ಏ ಹತ್ತಿತ.
ಇಲ್ಲದಾರ ನೋಡ್ರಿ ಇಬ್ರು ಇವ್ರ ಬಗ್ಗಾಕಾಗಲ್ದಂಗ್ ಮಾಡ್ದವ್ರು.
ಹಾಕ್, ಲೋಕ ಹಾಕ.
ನೀವು ನಿಮ್ಗೂ ಒಳ್ಳೆ ಆಶೀರ್ವಾದ ಮಾಡ್ತಾಳ ಆಕೆ. ಮಾಡೇ ಬಿಡ್ರಿ ಎಲ್ಲರೂ.
ಅದ ಇದನ್ನ ಹೇಳ್ತೀರಿ, ಅದು ರಿಟರ್ನ್ ಗಿಫ್ಟ್.
ಹಾ.
ಏ, ನೀನು ಹೋಗಲ್ಲ.
ಎಸ್ ರೇ bro, you are I love you.
You see one time.
Yes.
ಅಪ್ಪಿ ಸೀದಾ ಕುಂದ್ರ ಶೋನು.
ಬಂದ್ರೆ ಸಾಕು. ಅವು ಕ್ಯಾಂಡಿಡೇಟ್ ಮಸ್ತ್ ಬಂದವು.
ಬರ್ತೇ ಪೇಕ್ಷೆ ಒಮ್ಮೆ.
ನೋಡ್ರಿ, ಈಗ ನಮ್ಮ ಅಣ್ಣ ವೈನಿ ಕೂಡಿ ಆರತಿ ಮಾಡತ್ರ. ಆಗ ನಾನು ಸ್ಪರ್ಶ ಕೂಡ ಮಾಡಿದ್ವಿ.
ಕ್ಯಾಮ್ರಾ ನಾವ್ ಹಿಡ್ದೇವಿ.
ಮಾಡಿದ್ವಿ.
ಕ್ಯಾಮ್ರಾ ನಾವ್ ಹಿಡ್ದೇವಿ.
ಹಾ, ಕ್ಯಾಮ್ರಾ ರಾಹುಲ್ ಅವರು ಮತ್ತು ಪ್ರದೀಪ್ ಅಣ್ಣ ಅವ್ರು ಹಿಡಿದಾರ.
ದೊಡ್ಡ ಕ್ಯಾಮ್ರಾ ನನ್ನ ಕೈಗ.
ಏ, ಕೈ ಹತ್ತಿತೆ.
ಸಾಕ್ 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 ಸಾಕ್.
ರಾಹುಲ್ ಬಂದಂಗ.
ಹಾ, ಸಾಕ್.
ಅಪ್ಪಿ.
ಸಾಕು ಸಾಕು ಸಾಕು.
ಹಾಕೈತಿ ಕೈ ಹತ್ತೈತಿ.
ಹಾ, ಹೆಚ್ಚು ಬರ್ಪ ಎಲ್ಲ ಕೇಕ್.
ಕೇಕ್ ಮ್ಯಾಗ ಹಾಕ.
ಹಾ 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 ಹಾ. ಇಲ್ಲ.
ಶಾಮಿ ಮಾಡು, ನಮಸ್ತೆ ಮಾಡು.
Happy birthday.
ಆರತಿ ಮಾಡಕತ್ತಾರ. ಇಲ್ಲಿ ಡೆಡಿಕೇಶನ್ ಇಬ್ಬಿಬ್ಬರು ಶೂಟ್ ತಗೊಳಕತ್ತಾರ. ವಾವ್, ಕ್ಯಾ ಬಾತ್ ಹೈ. ಪ್ರದೀಪ್ ಡೆಡಿಕೇಶನ್ ಇದೆ. ನಮ್ ರಾಹುಲ್ ಅವ್ರದ್ದೇನ.
ಈಗ ಸಪ್ರೇಟ್ ಕೊಟ್ಬಿಡ್ಬೇಕಾಯ್ತು.
ಅಂತ ತನಗೆ ಹಾಕ್ತಿ, ಎಲ್ಲರಿಗೂ ಹಾಕಕತ್ತೈತಿ. ನೀವು ಹಾಕೋಕಿತ ಮೊದಲ ನಾನು ಹಾಕ್ತೇನೆ.
ರಾಹುಲ್ ಯಾರು?
ಆತ.
ಇಲ್ಲ, ಶಾಮಿ ಮಾಡ, ಶಾಮಿ ಮಾಡ.
ಸ್ವಾಮಿ ಮಾಡಿದ.
ನಮಸ್ತೆ.
ಇಟ್ಕೋ.
ನಮಸ್ತೆ.
ನಮಸ್ತೆ ಮಾಡ. ಹಾ.
ಸ್ವಾಮಿ.
ಇದೊಂದು ವರ್ಷ.
ಅದು ಕೆಳಗಿದೆ.
ಇದು ಆಯ್ತು, ಕಟ್ ಮಾಡಿ.
Happy birthday Sparshu, I love you.
ಹಾ.
ಏ, ಎಷ್ಟೋ ದೂರ ಆತೈತಿದ.
ಕೈ.
ಕೇಕ್ ತಗೋರಿ, ತಿನ್ರಿ, ಚಾಲು ಮಾಡು.
ನಾ ಇದನ್ನ ತಗೋತೀನಿ.
ಮಮ್ಮಿ, ಅಲ್ಲಿ ಏನ್ ಕ್ಯಾಮ್ರಾ ಐತಿ?
ಬಬ್ಬುಲೆಲ್ಲ ಇಲ್ಲಿ ಕಟ್ ಮಾಡ, ತಿನ್ನಿ ಎಲ್ಲರಿಗೂ.
ಸಾರಿ.
ಎಲ್ಲಿ ಮಾಡ್ಸಿದ್ ಕೇಕ್?
ಅಲ್ಲಿ.
ಅಲ್ಲಿ ಹೋಗಿರಿ.
ಸಾಹಿ, ಸಾರಿ, ಶ್ರೀ ಶ್ರೀ.
ರೇಣುಕಾ ಅಂಗಡಿ ಬಾಜು, ರೇಣುಕಾ ಅಂಗಡಿ ಬಾಜು.
ಇವ್ನು.
ಯಾರೋ ತಿಂದಿಲ್ಲ, ಫ್ರೆಂಡ್ ಅಂತ.
ಅವ ಅಲ್ಲ ಅಂತ ಅನ್ಬೇಡ, ಕೇಳಿದ ಕೂಡ್ಲೆ.
ಇಲ್ಲ.
ಹೌದು.
ಏ,
ಸುನೀಲ್ ಫ್ರೆಂಡ್ ಅಲ್ರಿ ಅವ, ನಾಗುನ್ ಫ್ರೆಂಡ್ ಅವ.
ಹೌದಾ? ನಾವು ಸುನಿಲ್ ಅಣ್ಣ ಫ್ರೆಂಡ್.
ಅಲ್ಲ, ನಾ ಕುಂಡ್ರದ್ ಹೇಳೋದಷ್ಟು ಕಟ್ ಮಾಡ್ರಪ್ಪ.
ಕಚೂರಿ ಹೆಂಗ್ ಹಿಡ್ಕೊಂಡ್ ತಿನ್ನೋದಪ್ಪ?
ಕಚೂರಿ ಪ್ಲೇಟ್ ತಂದೆ.
ತಂದ್ಯಾ? ಪಟ ಮಾಡ್ರಪ್ಪ.
ಸ್ಪರ್ಶ, happy birthday.
ಆಮೇಲೆ ತಿನ್ನೋನ್ ಕೇಕ್.
ಸ್ವಲ್ಪ ತಿನ್ನ, ಸ್ವಲ್ಪ. ಏ, ತಿನ್ಲಿಲ್ಲ ತಗೋ, ನೀ ತಿನ್ನು.
ನೋಡಲ್ಲ ನೋಡಲ್ಲ, ಕೇಕ್.
ಅಲ್ಲೋಡಲ್ಲ, ಅಮ್ಮ ತಿನ್ಸಿದ್ರಪ್ಪ.
ಈಗ ನಾವ ಅಷ್ಟು ತೊಗೊಂಡ್ಬಿಡು.
ಹಂಗ ಹಿಡಿದ್ ಬಿಡ್ರಿ ಎಲ್ಲಾರು ಕೂಡಿ.
ತಗೋರ್, ತಿನ್ಬರ್ರಿ.
ಸೈಡ್ ಬರ್ರಿ.
ಏ, ಸೈಡ್ ಇಂದ ಕೊಡ್ರಿ ಶ್ವೇತ.
ಅಲ್ಲ, ಕೇಕ್ ತೆಗದ್ನಿ.
ಏ, ಕೊಡು ಕೊಡುದು ಬರ್ಲಿಲ್ಲ.
ಇಲ್ಲ.
ಹಿಡ್ಕೋ ಅಪ್ಪಿ ಹಂಗ.
ಹಿಂಗೆ ಹಿಡ್ಕೊ.
ಹಾ, ಮತ್ತೆ ಕೊಡ್ರಿ.
ಹಾ, ಹಿಡ್ಕೊ.
Okay, 1 2 3 action.
Thank you, thank you,
Surprise.
Surprise.
thank you.
ನಡ್ರಿಪ್ಪ ಪಟ ಪಟ.
ಅದ್ ಹೆಂಗ್ ಮಾಡೋದು ಹೇಳಬೇಕಾ ಇದ್ದು?
Thank you ಇಲ್ಲ.
ತಗೋ ನೋಡು.
ತಿನ್ನಂಗಿಲ್ಲ ಅದು. ಇಲ್ಲ, ಡಸ್ಟ್ಬಿನ್ ಹೋಗಿದ್ದು, ಡಸ್ಟ್ಬಿನ್ ಹೋಗಿದ್ದು.
ಏ ಅಪ್ಪಿ,
ಕೇಕ್ ತಿನ್ರಿ, ಫೋಟೋಗ್ರಾಫರ್ ಕೊಟ್ರೆ.
ಏ, ಅವ್ರು ತಿನ್ಸೋದ.
ತಗೋ. ಹಾ.
ಹಾಕಿದ್ರ ಮಸ್ತ್ ಆಕಿ.
ಏ, ನೀವಿಬ್ರು ತಿನ್ನಿಸ್ಬರ್ರಿ ಕೇಕ. ಎಲ್ಲೋದ್ಲಕ್ಕೆ
ತಿನ್ಸೋಳ.
ಅದಾವಲ್ಲ ಎಲ್ಲಿ ಇದ್ರಾಗ ಅದಾವ.
ನಮ್ಮ ನಮ್ಮ ಮನೆಯಲ್ಲಿ ಐತಿ ನೋಡಿ.
ನೀನು 1 2
ಎಲ್ಲಿದ್ರ ತಿನ್ಸಿಲ್ಲ.
ಬಾ, ಅರ್ಧ ಕೊಡು.
ನೋಡ್ರಿ, ಇಲ್ಲಿಂದ ತಿನ್ನಿಸ್ತಾರಂತ ಕೇಕ್.
ಯಾರು
ತಿನ್ಸಿದ್ರಿ?
ಹಾ, ತಿನ್ಸಿದ್ ನೋಡಿ, ತಿನ್ಲಿ.
ಯಾರು?
ಸ್ಪರ್ಶ.
ಹೋಗೋಣ. ಕಚೋರಿ ಮಾಡ್ಬೇಕಲ್ಲ ನಾನು.
ಓರಿ, ಏನ್ರಿ ಕಚೋರಿ ಮೈದಾ?
ಕಚೋರಿ. ಹಿಂಗ ಅರ್ಧ ಕೊಡು, ತಿಂದು ಕೊಡು ಅರ್ಧ.
ತಿನ್ಸಾಕ ಅವಾಗಿಂದ್ರ ಓಡಾಡತೇನ್ರಿ.
1 2
ನೋ ನೋ,
ಅವ್ರ ದೊಡ್ಡಪ್ಪನ್ ಜಂಪ್ ಹೊಡ್ಸತ್ತ ಅನ್ನಾರ್ ತಡ್ರಿ ಒಂದ್ ಸೆಕೆಂಡ್.
ಸೆಲೆಬ್ರಿಟಿ.
ಸ್ವಲ್ಪ
ಐದು ಬಾಯಾಗ ಇನ್ನೂ.
ಐತಿ, ಈಗ ಆಗಿಲ್ಲ, ಒಂದ್ ಟೈಮ್ ಬಿಟ್ಟು ಬಾ.
ಯಾಕ?
ಟೈಮ್ ಇಲ್ಲ ನಮ್ ಕಡೆ, ಅಭಿಮಾನಿಗಳು ಭಾಳ ಮಂದಿ ಅದಾರ.
ಯಾಕ?
ಅವಾಗಿಂದ್ರ ಓಡಾಡತನ ಆಕಿಗ್ ತಿನ್ಸಾಕ ಕೈಗೆ ಸಿಗೋಲ್ಲಕಿ.
ಕಾಯ್ಬೇಕು, ಕಾಯ್ಬೇಕು.
ಯಾಕ್ ಕಾಯ್ಬೇಕು?
ನಮ್ ಸೆಲೆಬ್ರಿಟಿ, ನಮ್ ಹೀರೋಯಿನ್, ನಮ್ ಹೀರೋಯಿನ್.
ಓ ಅಯ್ಯೋ, ಹೀರೋಯಿನ್
ಕೈ ನುಸಾತ್ ಫೋನ್ ಅಂದ.
ಏ, ಕೈ ನುಗ್ಸಾಕತ್ತಿ ಬಿಡ.
ಬೈಸೆಪ್ಸ್ ಬೈಸೆಪ್ಸ್ ಹಾಕ ಬಿಡ್ರಿ.
ಸ್ಪರ್ಶ, ಸ್ವಲ್ಪ ಸ್ವಲ್ಪ ಐತ್ ಬಾ.
ಬರೇ ಇದ್ರಾಗ ಹೋಗ್ಲಿ.
ಏ ಸೋನು, ಸ್ವಲ್ಪ ತಿನ್ನ.
ಇಲ್ಲಿ ನೋಡು ಬಾಯ್.
ಅಲ್ಲಿ ನಡಿ ನಡಿದ ಮಾತ್ರ ತಿನ್ನೋದಿಲ್ಲ.
ಹೌದೌದು,
ಇಲ್ಲಿ ನೋಡಿ ಸ್ಪರ್ಶ.
ಅದ.
ಪದ್ಯ ಪದ್ಯ.
ತಿನ್ನ.
ತಿಂದ್ಬಿಡು ಬೈ ನೀನ. ಆಕಿ ಸಿಗ್ವಾಳ, ಆಮೇಲೆ ಸಿಗಿಸ್ತೇನೆ.
ಆಮೇಲೆ ಕೊಡ್ಲಿ,
ಮಸ್ತ್ ಐತ್ ಬಾ ಕೇಕ.
Thank you.
ತೆಗಿ ಕೊಡ್ಲಿ.
ನೀವ ತಂದಿರಲ್ಲ ಹೋಗಿ, ಅದಕ್ಕ ಮಸ್ತ್ ಆಗೈತೆ ಅದ.
ಈಗ ಆಮೇಲೆ
ಇಲ್ಲಿ ತಿನ್ನಕ್ಕೆ ಎಲ್ಲರಿಗೂ ಸಮೋಸ ತಗೊಂಡ್ಬಂದಿದ್ನಿ. ಸಮೋಸ, ಚಟ್ನಿ, ಆಲ್ಮೋಸ್ಟ್ ಎಲ್ಲ ಕಚೋರಿ.
ಸಮೋಸ ಅಲ್ಲ, ಅದು ಕಚೋರಿ ಅದು. ತಂದವಂಗ ನೆನಪಿಲ್ಲ ಇದಂತ. ಅದ್ ನೋಡಿ, ಕ್ಯಾಮ್ರಾ ಹಿಡ್ದನ, ಕೈಗೆ ಒಂದು ಕ್ರೀಮ್ ಹಚ್ಕೊಂಡನ. ತೋರ್ಸಂಕೊಂಡ. ಇಲ್ಲ ನೋಡ್ರಿ. ಏ, ಎಲ್ಲ ಐತಿ, ಎಲ್ಲ ಐತಿ.
ಅದಕ್ಕೂ ಸ್ಕ್ರೀನಿಗೂ ಹತ್ತೈತೆ, ಅದು ಕಾಣಿಸಂಗಿಲ್ಲ ಈಗ. ಇಲ್ಲಿ ಹಿಂದ ರೆಕಾರ್ಡ್ ಬಟನಿಗೆ ಹತ್ತೈತಿ.
ಏ ಚೇ, ಇಡೀ ನೀನ.
ಏನ್ ಮಾಡತ್ತಾರ ಸ್ಪರ್ಶ ಅವರು? ಹಾ, ಬೇಸ್ ಮಾಡತ್ರಿ?
ಅದ ಕಲರಿಂಗ್ ಅಂದ್ರ ಹಿಂಗ ಇರ್ತದ.
ಹಾ ಹಾ ಹಾ, ಓಕೆ ಓಕೆ ಓಕೆ, ಹಿಂಗೈತೇನ?
ಈಗ ಈ ಕಲರ್ ಮಾಡಿದ್ರಿ ರಫ್ ಮಾಡ್ಬೋದು.
ಅಪೇಕ್ಷಾ ಮತ್ತು ಆಕಾಂಕ್ಷ ಕೊಟ್ಟಾರ ಇದನ್ನ. Thank you. Right, all right, all right. Birthday celebration ಅಂತೂ ಎಲ್ಲ ಆತು, ಎಲ್ಲ ಖಾಲಿ ಖಾಲಿನೂ ಆತು.
ಸಿಂಪಲ್ ಆಗಿ
ಎಲ್ಲರೂ ಕೆಳಗೆ ಹೋದ್ರ ಸಿಂಪಲ್ ಆತ. ಮನ್ಯಾನವ್ರ ಅಷ್ಟ ಮಾಡಿದ್ವಿ, ಬೆಸ್ಟ್ ಆತ.
ಆದ್ರೂ ಬೆಸ್ಟ್ ಆತ.
ನಮ್ಮ ಪ್ರದೀಪ, ನಮ್ಮ ರಾಹುಲ್ ಅವರು ಎಲ್ಲರೂ ನಂಗೆ ಹೆಲ್ಪ್ ಮಾಡಿದ್ರ ಡೆಕೋರೇಷನ್ ಅದು ಮಾಡಕ್ಕೆ. ನಮ್ಮ ಅಣ್ಣನೂ ಹೆಲ್ಪ್ ಮಾಡಿದ್ರ, ಈಚೆ ಕಡೆದ್ ಬಲೂನ್ಸ್ ಹಚ್ಚಾಕ, ಈಚೆ ಕಡೆದ್ ಹಚ್ಚಾಕ. ಆಮೇಲೆ ನಮ್ಮ ಶ್ವೇತಾ ಅವರು ಹೆಲ್ಪ್ ಮಾಡಿದ್ರ. ಎಲ್ಲರೂ ಕೂಡಿ ಮಾಡೇವಿ, ಚಲೋ ಆತ. ಪಪ್ಪ
ಒಟ್ಟಾತ. ಸ್ಪರ್ಶ ಈಗ ಗಿಫ್ಟ್ ತಗೊಂಡ್ ನೋಡ್ರಿ ಅಲ್ಲಿ ಎಷ್ಟು ಬಿಸಿ ಆಗ್ಯಾಳ ಅಂದ್ರ.
ಒಂದ ಗಿಫ್ಟ್ ಅಕ್ಕಿಗೆ.
ಆಕಿಗೆ ಚಲೋ ಆತ. ಸ್ಕೂಲ್ನಾಗ ಟೀಚರ್ ಆಕಿಗೆ ಕ್ರಯಾನ್ಸ್ಲೆ ಫಿಲ್ ಮಾಡಕ್ ಹಚ್ತಾರಲೆ ಶೇಪ್ ಅದೆಲ್ಲ ಇದನ್ನ ಆಕಿ ಇದನ್ನ ತೊಗೊಂಡ್ ರಬ್ ಮಾಡ್ತಾಳ ಈಗ.
ಹಾ ಹಾ ಹಾ, ಕಲೀಲ್ ಮಾಡ್ಲಿ.
ಅಂದ್ರ ಫಸ್ಟಿಗೆ ಅದು ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್ ಬರೋಕ್ಕಿಂತ ಮುಂಚೆ ಕೈ ಲೂಸ್ ಆಗ್ಬೇಕಲ್ಲ, ಅದಕ್ಕೆ.
ಹಾ, ಬ್ಯಾಡಪ್ಪ, ಹಂಗ್ ಮಾಡ್ಬೇಡ.
ಶಾಮಿ ಬಂಗಾರಿ.
Love you. ಬರ್ರಿ ಹೋಗೋಣ ಕೆಳಗ.
ಆತ್ ನಡ್ರಿ.
ನೋಡ್ರಿ
ನಮಸ್ತೆ ಮಾಡ.
ಶೂಟಿಂಗ್ ಇದು ಏನದ ಆರತಿ ಮಾಡಾಕತ್ತಾರ.
Happy birthday Timmu.
ಇಲ್ಲಿ ಡೆಡಿಕೇಶನ್ ಆಗಿ ಇಬ್ಬಿಬ್ರ ಶೂಟ್ ತಗೊಳಕತ್ತಾರ. ವಾ ವಾ, ಕ್ಯಾ ಬಾತ್. ನಮ್ ಪ್ರದೀಪ್ ಅವ್ರ ಡೆಡಿಕೇಶನ್ ಏನ, ನಮ್ ರಾಹುಲ್ ಅವ್ರದೇನ
ನಡಿ.
ಏ
ಸೂಪರ್.
ರಾಹುಲ್ ಒಟ್ಟ ಇಲ್ಲಿಂದ್ರ ಇಲ್ಲಿ ಮಠ ಬರತಾನ, ಎಲ್ಲಿ ತಗೊಳ್ಳೋದು ಗೊತ್ತಾಗತ್ತ.
ಯಾಕೋ ರಾಹುಲ್?
ಮತ್ ನಾ ಏನ್ ಮಾಡ್ಲಿ ಬೈ, ಆಪ್ಷನ್ ಇಲ್ಲ. ಈ ಕ್ಯಾಮ್ರಾದಾಗ ಝೂಮ್ ಫುಲ್ ಮಾಡಿರ್ತಾರ.
ಈಗ ಹಿಂದಾಡಿ ಹಿಂದಾಡಿ ಅಂತ
ಹಾ
Swami ಮಾಡ, ಸ್ವಾಮಿ ಮಾಡ,
ಹಿಂದಾಡಿ ಅಂತ.
ಓಕೆ.
ಸ್ವಾಮಿ ಮಾಡ ಮತ್ತೆ.
ಏ ಏ
ಸ್ಪರ್ಶ
ಆತ.
ಇಲ್ಲ, ಶಾಮಿ ಮಾಡ, ಶಾಮಿ ಮಾಡ.
ಸ್ವಾಮಿ ಮಾಡಿ ಹಿಡ್ಕೊ.
ನಮಸ್ತೆ ಮಾಡ, ನಮಸ್ತೆ ನಮಸ್ತೆ.
ನಮಸ್ತೆ ಮಾಡ. ಹಾ, ಯಾಕೆ ನಾವು ಊಟ ಮಾಡಕ್ಕೆ.
ಸ್ವಾಮಿ ಸ್ವಾಮಿ ಸ್ವಾಮಿ.